ಮನವಿ ಇತ್ತು, ಈಗಲೂ ಮನವಿ ಮಾಡ್ತಾ ಇದ್ದೀವಿ. ಬರ್ಲಿ, ಬರುವವರೆಗೂ ಎ ಸಿ ಮೇಡಮ್ ಬಂದಿದ್ದಾರೆ. ಅವರಿಗೆ ಈ ಆರೇ ತಿಂಗಳಲ್ಲಿ ನಡೆದಂತಹ ಘಟನೆಗಳೇನಿದೆ, ಫಾರೆಸ್ಟ್ ಕಾನೂನುಗಳೇನಿದೆ, ನಮ್ಮ ರೈತರ ಕಾನೂನುಗಳೇನಿದೆ, ಮತ್ತೆ ರೆವಿನ್ಯೂ ಕಾನೂನುಗಳೇನಿದೆ, ಇದಕ್ಕೆ ಈ ಆರು ತಿಂಗಳಲ್ಲಿ ಜಿಲ್ಲೆಯ ಆಡಳಿತ ರಂಗ ನಮಗೆ ಅವಕಾಶ ಕೊಟ್ಟಿಲ್ಲ. ಈಗ ಅವಕಾಶ ಸಿಕ್ಕಿದೆ. ಮೇಡಮ್ ಮುಖಾಂತರ ನಾವು ವಿವರಿಸೋಣ. ಡಿ ಸಿ ಅವರು ಬರಬೇಕು ಅಂತ ಹೇಳೋಣ. ಎಲ್ಲಿ ಸ್ವಲ್ಪ ಕೂತ್ಕೊಂಡ್ಬಿಡಿ, ಮೇಡಮ್ ಅವರು ಕೂತ್ಕೊಳ್ಳಿ. ಮನ ನಾವು ಮನವಿ ಮಾಡ್ತಾ ಇದ್ದೀವಿ. ಎಲ್ಲ ಕಾನೂನುಗಳನ್ನ ನಿಮ್ಮ ಮುಂದೆ ಇಡ್ತೀವಿ. ನಾವು ತಪ್ಪು ಮಾಡಿದೀವ, ಇಲ್ಲ ಡಿ ಎಫ್ ಒ ತಪ್ಪು ಮಾಡಿದಾರ, ಇಲ್ಲ ಡಿ ಎಫ್ ಒ ಸಪೋರ್ಟ್ ಮಾಡಿದಂತ ಪೊಲೀಸ್ ಇಲಾಖೆನ, ಇಲ್ಲ ರೆವಿನ್ಯೂ ಇಲಾಖೆನ, ಯಾರು ತಪ್ಪು ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ತಮಗೆ ಮನವರಿಕೆ ಮಾಡ್ತೀವಿ. ಸರ್ಕಾರಕ್ಕೆ ಹೋಗ್ಲಿ, ಡಿ ಸಿಗೆ ಹೋಗ್ಲಿ, ಎಲ್ಲರಿಗೂ ಹೋಗ್ಲಿ. ಇದನ್ನ ನಾವು ಯಾವುದೇ ರೀತಿ ಕಾನೂನು ಬಾಹಿರವಾಗಂತೂ ಯಾವುದನ್ನೂ ನಾವು ಮಾತಾಡೋದು ಇಲ್ಲ, ಮತ್ತೆ ಕಾನೂನು ಬಾಹಿರ ಯಾವ ಚಟುವಟಿಕೆಗಳನ್ನು ನಾವು ಮಾಡೋದಿಲ್ಲ. ಬಂಧುಗಳೇ, ಮೇಡಮ್ ಅವರು ಬಂದಿದ್ದಾರೆ. ಮೇಡಮ್ ಅವರಿಗೆ ಈ ಸಂದರ್ಭದಲ್ಲಿ ಈ ವೇದಿಕೆಯಲ್ಲಿ ಏನ್ ನಡೆದಿದೆ ಈ ಜಿಲ್ಲೆಯಲ್ಲಿ, ಯಾಕೆ ಮಾಡಿದ್ರಿ ಇದನ್ನ, ಕಾನೂನು ಇದೆಯಾ ಇಲ್ವಾ, ರೈತರಂದ್ರೆ ಏನಂತ ತಿಳ್ಕೊಂಡಿದ್ದಾರೆ ಅಂತಕ್ಕಂಥದನ್ನ ಸ್ಪಷ್ಟವಾದಂತ ರೀತಿಯಲ್ಲಿ ನಾವು ಮೇಡಮ್ ಅವರಿಗೆ ಮನವಿ ಮಾಡ್ತೀವಿ. ಸರ್ಕಾರಕ್ಕೆ ತಿಳಿಸ್ಲಿ, ಅಷ್ಟರೊಳಗಡೆ ಡಿ ಸಿ ಅವರು ಬರ್ಲಿ. ಮೇಡಮ್ ಅವರೇ, ನಮಗೊಂದು ಅವಕಾಶ ಕೊಟ್ಟಿದ್ದೀರಿ. ಇಷ್ಟು ದಿವಸಗಳು ಎಷ್ಟೇ ಒದ್ದಾಡಿದ್ರು ನಿಮ್ಮ ಅಧಿಕಾರಿಗಳು ಯಾರನ್ನೂ ಸ್ಪಂದಿಸಲಿಲ್ಲ. ಜೊತೆಗೆ ಹಿಂದಿನ ಡಿ ಸಿಗಳು, ಡಿ ಎಫ್ ಒಗಳ ಜೊತೆಯಲ್ಲಿ ಮಾತುಕತೆ ನಡೆಸಿದ್ದೀವಿ. ಯಾರಿಗೂ ತಾಳ್ಮೆನೇ ಇರಲ್ಲ. ಈ ಕಾನೂನು ಏನಿದೆ ಅಂತಕ್ಕಂಥ ತಿಳ್ಕೊಳ್ತಕ್ಕಂಥ ಒಂದೇ ಒಂದಿಷ್ಟು ತಾಳ್ಮೆ ಇರಲ್ಲ. ತಾಳ್ಮೆ ಇಲ್ಲದೆ ಇರುವಾಗ, ಈ ಡೆಪ್ತ್ ಅಂತ ತಿಳ್ಕೊಳ್ಳದೆ ಇರುವಾಗ, ಯಾವ ಅಧಿಕಾರಿ ಯಾವ ಕಾನೂನನ್ನ ಹೆಂಗ್ ಬಳಸಿದ್ರು ಈ ಜಿಲ್ಲೆಯಲ್ಲಿ ನಡೆಯುತ್ತೆ ಅಂತಕ್ಕಂಥ ಧೋರಣೆಯಲ್ಲಿದ್ದಾರೆ. ಈ ಧೋರಣೆಯನ್ನು ಬಿಡಬೇಕು. ಅದರಿಂದಾನೇ ಅವರ ಕೆಟ್ಟ ಧೋರಣೆ, ಸರ್ವಾಧಿಕಾರಿ ಧೋರಣೆ ನಮ್ಮ ರೈತರನ್ನ ಒಕ್ಕಲೆಬ್ಬಿಸಿದ್ದಾರೆ, ಕಾನೂನನ್ನ ದುರುಪಯೋಗ ಪಡಿಸಿಕೊಂಡಿದ್ದಾರೆ, ಕಾನೂನಿಗೆ ದ್ರೋಹ ಬಗೆದಿದ್ದಾರೆ. ಅಂತ ಕಾನೂನಿನ ವಿವರವನ್ನ ತಮ್ಮ ಮುಂದೆ ಇಡ್ತಾ ಇದ್ದೀವಿ. ದಯವಿಟ್ಟು ತಾಳ್ಮೆಯಿಂದ ನಮ್ಮ ರೈತರ ಕಷ್ಟವನ್ನ, ನೋವನ್ನ, ದುಃಖವನ್ನ ತಾವು ಆಲಿಸ್ತೀರ ಅಂತಕ್ಕಂಥ ಮನವಿ ಮಾಡಿಕೊಂಡು, ಮೇಡಮ್, ಫಾರೆಸ್ಟ್ ಇಲಾಖೆ ಮೈಸೂರು ರಾಜ್ಯ ಇರ್ತಕ್ಕ ಸಂದರ್ಭದಲ್ಲಿ ನೋಟಿಫಿಕೇಶನ್ ಮಾಡಿದೆ. ಆ ನೋಟಿಫಿಕೇಶನ್ ಮಾಡ್ತಕ್ಕಂತ ಪರಿಹಾರ ಸಿಕ್ಕೋದಿಲ್ಲ. ಆದ್ರಿಂದ ಡಿ ಸಿ ನೇತೃತ್ವದಲ್ಲಿ, ಫಾರೆಸ್ಟ್ ಮಿನಿಸ್ಟರ್ ನೇತೃತ್ವದಲ್ಲಿ ಇಲ್ಲಿ ಬರ್ಲಿ, ಇಲ್ಲಿ ಚರ್ಚೆ ಆಗ್ಲಿ, ಇಲ್ಲಿ ಏನ್ ಅನ್ಯಾಯ ಆಗಿದೆ, ಅನ್ಯಾಯ ಮಾಡಿದಂತವ್ರು ಯಾರು, ಅವ್ರಿಗೇನ್ ಪನಿಷ್ಮೆಂಟ್ ಕೊಡಬೇಕು, ಅನ್ಯಾಯ ಒಳಪಟ್ಟಂತವ್ರಿಗೆ ಏನ್ ನ್ಯಾಯ ಕೊಡಬೇಕು ಅಂತಕ್ಕಂಥದ್ದನ್ನ ಇಲ್ಲೇ ಆಗ್ಬೇಕು. ಎಲ್ಲಿ ಡಿ ಸಿ ಹತ್ರನೇ ಆಗ್ಬೇಕು. ಫಾರೆಸ್ಟ್ ಮಿನಿಸ್ಟರ್ ಭ್ರಮೆ ಹುಟ್ಟಿಸಿದ್ದಾರೆ. ಓ, ಯಾರು ನೂರಾರು ಎಕರೆ ಇರ್ತಕ್ಕಂಥವ್ರನ್ನ ಕಿತ್ಕೊಂಡ್ ಬಿಟ್ಟಿದ್ದಾರೆ, ಒಕ್ಕ ಇವ್ರನ್ನ ದೂರ ಮಾಡಿದ್ದಾರೆ, ಡಿ ಎಫ್ ಗೆ ಸಬಾಷ್ಗಿರಿ ಕೊಡ್ತಾ ಇದ್ದಾರೆ. ಬೇಜವಾಬ್ದಾರಿಯಾದಂತ ಉತ್ತರವನ್ನ ಕೊಟ್ಟಿದ್ದಾರೆ. ಅವರೇ ಆದೇಶ ಮಾಡಿದ್ದಾರೆ, ಜಂಟಿ ಸರ್ವೆ ಆಗ್ಬೇಕು ಅಂತ ಆದೇಶ ಇದೆ. ಇಲ್ಲಿ ಯಾಕೆ ಮಾಡ್ಲಿಲ್ಲ, ಯಾಕೆ ಮಾಡ್ಲಿಲ್ಲ ಅಂತ ಯಾವ ಅಧಿಕಾರಿ ಕೇಳಿದ್ದಾರೆ? ಯಾರು ನಮಗೆ ನ್ಯಾಯ ಕೊಡೋರು? ಆದ್ರಿಂದ ನಮಗೆ ಡಿ ಸಿ ನೇತೃತ್ವದಲ್ಲಿ, ಇದು ಫಾರೆಸ್ಟ್ ಮಿನಿಸ್ಟರ್ ನೇತೃತ್ವದಲ್ಲಿ ಇಲ್ಲಿ ಡಿ ಸಿ, ಡಿ ಎಫ್ ಎಲ್ಲ ಬರ್ಲಿ, ಇಲ್ಲಿ ಏನಾಗಿದೆ ಅಂತ ಪರಿಶೀಲನೆ ಮಾಡ್ಲಿ, ಕಾನೂನು ಪ್ರಕಾರ ನಮ್ಗೆ ನ್ಯಾಯ ಕೊಡಬೇಕು ಅಂತಕ್ಕಂಥ ಮನವಿಯನ್ನ ತಮ್ಮ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ.
ಈ- ಈಗ ಗೋಪಾಲ್ ಅವರು ಸವಿಸ್ತಾರವಾಗಿ ಹೇಳಿದ್ದಾರೆ. ಸರ್ಕಾರದ ಪರವಾಗಿ ಅಧಿಕಾರಿಗಳು ಬಂದಿದ್ದಾರೆ. ಇಲ್ಲಿ ಎದ್ದು ನೋಡುವಂಥದ್ದು, ಎದ್ದು ಕಾಣುವಂಥದ್ದು ಒಂದಿದೆ. ಈ ಒಂದು ಕಂದಾಯ ಇಲಾಖೆ ಇಲ್ಲ, ಒಬ್ರಿಗೊಬ್ರು ಒಂದು ಒಬ್ರು ಉತ್ತರದಲ್ಲಿದ್ದಾರೆ, ಒಬ್ರು ದಕ್ಷಿಣದಲ್ಲಿದ್ದಾರೆ. ಈ ಕಾರಣ ಈ ದುರಂತಗಳು ನಡೆದಿದೆ. ಗೋಪಾಲ್ ಅವರು ಹೇಳ್ದಂಗೆ ಗೋಮಾಳ, ಇಂಡೀಕರಣ, ಸಿ ಕ್ಯಾಟಗರಿ, ಆಮೇಲೆ ಎ ಬಿ ಕ್ಯಾಟಗರಿ, ಈ ಲ್ಯಾಂಡ್ಗಳು ಇಂತಿಂತವ್ ಅನ್ನೋದು ಇವರು ಬೇರೆ ವಿಚಾರಗಳಿಗೆ, ಅನಾವಶ್ಯಕವಾದ ವಿಚಾರಗಳಿಗೆ ಇಷ್ಟೆಲ್ಲ ಕಾಲ ವ್ಯಯ ಮಾಡ್ತಾರಲ್ಲ. ಒಬ್ಬ ಮಿನಿಸ್ಟ್ರು ಇನ್ಯಾರೋ ಮುಖ್ಯಸ್ಥರು ಬಂದ್ರೆ ಅಲ್ಲಿ ಬಾರ್ಡರ್ಗಳಲ್ಲಿ ಹೋಗಿ ಕಾಯ್ತಾರಲ್ಲ, ಅಂತ ಟೈಮ್ಗಳು ಇವ್ರಿಗೆ ಗೊತ್ತಾಗಲ್ಲ. ಇಲ್ಲಿ ಕೂತು ಒಂದು ರೌಂಡ್ ಟೇಬಲ್ ಮಾಡಿ ಮೂರು ಕೂತು ಮಾತಾಡಿ, ನಾವಿಬ್ರು ಒಂದೇ ಸರ್ಕಾರದ ಇಬ್ರು ಮಕ್ಕಳು, ನಾವೊಂದು ಕಂದಾಯ ಇಲಾಖೆ, ಒಂದು ಅರಣ್ಯ ಇಲಾಖೆ. ನಮ್ಮಲ್ಲಿ ಈ ಒಂದು ವ್ಯತ್ಯಾಸದಲ್ಲಿ ಈ ಸರ್ಕಾರದಲ್ಲಿ ಮುಖ್ಯವಾಗಿರೋದು ಅಥವಾ ಚೀಫ್ ಸೆಕ್ರೆಟರಿ ಅಥವಾ ಒಬ್ಬ ಮುಖ್ಯಮಂತ್ರಿಗಳು, ಇವ್ರ ಹತ್ರ ಹೋಗಿ ಮಾತಾಡಿ ಇದನ್ನ ಬಗೆಹರಿಸೋಣ ಅನ್ನೋದು ಇವ್ರಿಗೆ ಆ ಇಚ್ಛಾಶಕ್ತಿ ಇಲ್ಲ, ಅರಿವಿಲ್ಲ ಅಂತ ಹೇಳಿದ್ದಾರೆ. ತಪ್ಪಿದು ತಪ್ಪಿದು. ಕಾರಣ ಅಂದ್ರೆ ಕಾನೂನು ಓದ್ಕೊಂಡು ಕಾನೂನು ತಿಳ್ಕೊಂಡು ಬರೋದಕ್ಕೆ ಒಂದು ಅಧಿಕಾರಿ ಸ್ಥಾನದಲ್ಲಿರೋದು. ಈತನು ನೆಲದ ಕಾನೂನಿಗೆ ಗೌರವ ಕೊಟ್ಟಿಲ್ಲ. ಲಾ ಆಫ್ the land ಏನಿದೆ, has not shown any respect. Even ನಾಳೆ ನಾನೇನೋ ತಪ್ಪಾಡಿ ನನ್ನ ಒಂದು ನೇಣಿಗೆ ಹಾಕ್ಬೇಕಂದ್ರು ನನಗೊಂದು ಅವಕಾಶ ಕೊಡ್ಬೇಕು. ಅದು ನೆಲದ ಕಾನೂನು ಕೊಟ್ಟು ಹಿಂಗಿದೆ, ಹಿಂಗ್ ಮಾಡ್ತೀರಿ, ಹಿಂಗೆ ಪ- ಇದನ್ನ ಮುಂದುವರಿಸ್ತೀರಿ ಅಂತ ಹೇಳೋ ಅಂತ ಒಂದು ಕಾನೂನು ಅರಿವು ಅಲ್ಲ. ಆ ತಿಳುವಳಿಕೆ ಇದ್ರೂನು ಈ ಅಧಿಕಾರಿ ದುರಹಂಕಾರ.
ಈ ಮರಗಳನ್ನ ಕಡಿಯಕ್ಕಿಂತ ಒಂದು ಹತ್ತು ಜನ ಕಡಿದಿದ್ರು ಅವ್ರ ಪಾಪ ವಿಮೋಚನೆ ಆಗೋದು. ಒಂದು ಮರ ಅನ್ನೋದು ಮ- ಮಗಗಿನ್ನ ದೊಡ್ಡದು. ನಾವು ಕೋಲಾರ ಜಿಲ್ಲೆಯಲ್ಲಿ ಶ್ರೀನಿವಾಸಪುರದಲ್ಲಿ ನಾವು ಅರಣ್ಯ ಇಲಾಖೆ
ದಯವಿಟ್ಟು ಅಲ್ಲಿ ಊಟ ಕೊಡುವುದನ್ನು ನಿಲ್ಲಿಸಬೇಕಪ್ಪ ಒಂದ್ ಐದು ನಿಮಿಷ.
ಇಲ್ಲಿ ಇಲ್ಲಿ ಅಲ್ಲ, ಕೆಲವರಿಗೆ ಆರೋಗ್ಯ ಊಟ ಮಾಡಿ ಈ ಈ ಅರಣ್ಯ ಇಲಾಖೆಗಿನ್ನ ನಾವು ಪ್ರಕೃತಿಗೆ ಕೊಟ್ಟಿರುವಂತ ಕೊಡುಗೆ ಇದು. ಇದು ಅಮೂಲ್ಯವಾದ ಕೊಡುಗೆ ಪ್ರಕೃತಿಗೆ. ನಾವು ಮರಗಿಡಗಳು, ಯಾಕಂದ್ರೆ ಈ ಬರಬ ಬರಗಾಲದ ಭೂಮಿ, ಬರಡು ಭೂಮಿ ರಾಯಲಸೀಮೆಯಲ್ಲಿ ಸಣ್ಣ ರೈತ ಎರಡರಿಂದ ನಾಲ್ಕು ಎಕರೆ ಬೆಳೆದು ನಾವು ಪ್ರಕೃತಿಗೆ ದೇವರು ಕೊಟ್ಟಿರುವಂತ ಒಂದು ಬಳುವಳಿ.